ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಕೊಲೆ ಪ್ರಕರಣದಿಂದ ನೋವು ತಂದಿದೆ. ಒಬ್ಬ ಅಮಾಯಕ ವ್ಯಕ್ತಿಯ ಕೊಲೆ ಆಗಿದೆ. ಇದು ಪ್ರತೀಕಾರದ ಕೊಲೆಯಂತೆ ಕಾಣುತ್ತಿದೆ ಎಂದು ವಿಧಾನ ಪರಿಷತ್ ಶಾಸಕ ಐವನ್ ಡಿ'ಸೋಜ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಹೇಳಿದ್ದಾರೆ. ಕೊಲೆ ಆರೋಪಿಗಳು ಎಷ್ಟೇ ಶಕ್ತಿಶಾಲಿ ಇದ್ರೂ, ಇದರ ಹಿಂದೆ ಯಾವುದೇ ಪ್ರಭಾವಿ ವ್ಯಕ್ತಿಗಳು ಇದ್ರೂ ಅವರನ್ನ ಬಂಧಿಸಲಾಗುವುದು. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಶೀಘ್ರವೇ ಬರಲಿದ್ದಾರೆ. ಶಾಂತಿ ಸಭೆಯನ್ನ ನಡೆಸುತ್ತಾರೆ. ಸಮಾಜದ ಶಾಂತಿ ಕೆಲವೇ ಕೆಲವು ರೌಡಿಗಳಿಂದ ಹಾಳಾಗಿದೆ. ದ್ವೇಷ ಭಾಷಣವನ್ನ ಮಾಡುವವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುವುದು. ಜಿಲ್ಲೆಗೆ ಅಧಿಕಾರಿಗಳು ಭೇಟಿಯನ್ನು ನೀಡಲಿದ್ದಾರೆ. ಆಂಟಿ ಕಮ್ಯುನಲ್ ಫೋರ್ಸ್ ಶೀಘ್ರವೇ ಕಾರ್ಯಾಚರಣೆ ನಡೆಸಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಲೀಂ, ಸತೀಶ್, ಭಾಸ್ಕರ್, ಅನುರಾಜ್, ಮುರಳೀಧರ್ ರಾವ್ ಮುಂತಾದವರು ಉಪಸ್ಥಿತರಿದ್ದರು.
ಕೊಲೆ ಪ್ರಕರಣ ಬಹಳ ಮನಸ್ಸಿಗೆ ನೋವನ್ನು ತಂದಿದೆ. ಈ ಪ್ರಕರಣದಿಂದ ಒಬ್ಬ ಅಮಾಯಕ ಬಲಿಯಾಗಿದ್ದಾನೆ ಮತ್ತು ಇನ್ನೊಬ್ಬರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಈ ಒಂದು ಪ್ರಕರಣ ಪ್ರತೀಕಾರದ ಕೊಲೆ ಅಂತೇಳುವಂಥದ್ದು ಜನಾಭಿಪ್ರಾಯ ಮೂಡ್ತಾ ಇದೆ. ಆರೋಪಿಗಳನ್ನು ಶೀಘ್ರ ಪತ್ತೆ ಹಚ್ಚಿ ಅವರನ್ನು ಬಂಧಿಸಬೇಕು ಮತ್ತು ಶಿಕ್ಷಿಸಬೇಕು. ಆರೋಪಿಗಳು ಎಷ್ಟೇ ಪ್ರಬಲರಾಗಿದ್ರೂ ಕೂಡ ಅವರನ್ನ ಬಂಧನ ಮಾಡಿ ಅದರ ಹಿಂದೆ ಇರುವ ಶಕ್ತಿಯನ್ನ ಪೊಲೀಸರು ತನಿಖೆ ಮೂಲಕ ಅದನ್ನ ಜನರ ಮುಂದೆ ಇಡಬೇಕು ಅಂತ ಹೇಳುವಂತಹದ್ದು ಕಾಂಗ್ರೆಸ್ ಪಕ್ಷದ ಒತ್ತಾಯ. ಕಾಂಗ್ರೆಸ್ ಪಕ್ಷದ ವತಿಯಿಂದ ಆ ಕುಟುಂಬಕ್ಕೆ ನಾವು ಸಂತಾಪವನ್ನು ವ್ಯಕ್ತಪಡಿಸ್ತೇವೆ. ಅಮಾಯಕ ಕುಟುಂಬ, ಒಬ್ಬ ಕೂಲಿ ಕಾರ್ಮಿಕ, ಕೆಲಸ ಮಾಡಿ ತಾನು ದಿನವನ್ನು ತೆಗೆಯುತ್ತಾ ಇದ್ದ. ಯಾವುದೇ ಕೃತ್ಯಗಳಲ್ಲಿ, ಯಾವುದೇ ಅನಧಿಕೃತ ಅಥವಾ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗದೆ ಇರತಕ್ಕಂಥ ಒಬ್ಬ ಮಸೀದಿಯ ಕಾರ್ಯದರ್ಶಿ ಎಂಬ ಕಾರಣಕ್ಕಾಗಿ ನಮಗೆ ತಿಳಿದಂತೆ ಹೊಯ್ಗೆಯನ್ನ ಬೇಕು ಅಥವಾ ಹೊಯ್ಗೆಯನ್ನ ಕೊಡಬೇಕು ಅಂತೇಳಿ ಕರೆಸಿ ಆತನನ್ನ ತಲ್ವಾರ್ನಿಂದ ಅಮಾನುಷ್ಯವಾಗಿ ಹೊಡೆದು ಕೈಕಾಲುಗಳನ್ನು ತುಂಡು ಮಾಡಿರ್ತಕ್ಕಂಥ ಕೃತ್ಯ ಇದು. ಯಾವ ಸಮಾಜವೂ ಇದನ್ನು ಬಯಸುವುದೂ ಇಲ್ಲ ಮತ್ತು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುವುದಿಲ್ಲ.